ನಮಸ್ಕಾರ ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ಬೀದರ್.
ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ 1,10,106 ಮತಗಳ ಅಂತರದಿಂದ ಗೆಲುವಿನ ಕಡೆ ಸಾಗರ್ ಖಂಡ್ರೆ. ಬೀದರ್ ಜನರು ಅತಿ ಚಿಕ್ಕ ವಯಸ್ಸಿನಲ್ಲೇ ಸಾಗರ್ ಖಂಡ್ರೆ ಅವರಿಗೆ ಹೊಸ ಪಾರ್ಲಿಮೆಂಟ್ ಸಾಗರ್ ಖಂಡ್ರೆ.
ಎಲ್ಲಿದಾರಪ್ಪ? ಎಲ್ಲಿದ್ದಾರೆ MP? MP ಓಡೋದ್ನ ಓಡೋಗಿಲ್ಲ? ಓಡೋಗಿದಾರ ಇಲ್ಲ? ಹೇಳಿ ಹೇಳಿ, ನಂಬರ್ 1 ಹೇಳಿ ಇಡೀ ರಾಜ್ಯದಲ್ಲಿ. ಎಲ್ಲಿದಾರಪ್ಪ? ಎಲ್ಲಿದ್ದಾರೆ MP? MP ಓಡೋದ್ನ ಓಡೋಗಿಲ್ಲ? ಓಡೋಗಿದಾರ ಇಲ್ಲ? ಹೇಳಿ ಹೇಳಿ, ನಂಬರ್ 1 ಹೇಳಿ. ಇಡೀ ರಾಜ್ಯದಲ್ಲಿ ಯಾರಾದ್ರೂ ಹೇಳಿ ಇದ್ರೆ ಅದು ಭಗವಂತ ಖೂಬಾ ಅಂತ ಹೇಳ್ಬೇಕು. ಎಲ್ಲಿ ಬೇಕು ಅಲ್ಲಿ ಬಂದಾಗ.
ಅವರಿಗೆ, ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಾರ್ಟಿ, ಈಶ್ವರ್ ಖಂಡ್ರೆ.
ಈ ಒಂದು ಸಂದರ್ಭದಲ್ಲಿ ನಿಮಗೂ ಕೂಡ ಶುಭಾಶಯಗಳು ಸರ್.
ತುಂಬ ಸಂತೋಷ ಆಗಿದೆ. ಇದ್ರ ಜೊತೆ ಜವಾಬ್ದಾರಿ ಕೂಡ ಹೆಚ್ಚಿಗಾಗಿದೆ. ಜನರ ನಿರೀಕ್ಷೆ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ. ಇದರ ಲೋಕಸಭಾ ಕ್ಷೇತ್ರದ ಮಹಾಜನತೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗೆ ಆಶೀರ್ವಾದ ಮಾಡಿದ್ದಾರೆ. ತಕ್ಕಂತೆ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ.
ಸರ್, ಈಗ ಇದು ತಮ್ಮ ಗೆಲುವಿನ ಒಂದು ಕ್ರೆಡಿಟ್ ಅನ್ನ ಯಾರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಮುಖ್ಯ ಪಾತ್ರ ವಹಿಸಿದವರು ನಮ್ಮ ತಂದೆಯವರಾದ ಈಶ್ವರ್ ಖಂಡ್ರೆ ಸರ್ ಅವರು. ಇದ್ರ ಜೊತೆ ನಮ್ಮೆಲ್ಲ ಪಕ್ಷದ ಮುಖಂಡರು, ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು, ನಮ್ಮ ನಾಯಕರಾದ ಸೋನಿಯಾ ಗಾಂಧಿ ಮೇಡಮ್ ಅವರು, ರಾಹುಲ್ ಗಾಂಧಿ ಸರ್ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಹಾಗೂ KPCC ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಹಿರಿಯ ನಾಯಕರು, ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ನಾವು ಕೆಲಸ ಮಾಡೋದಕ್ಕೋಸ್ಕರ ನಮಗೆ ಗೆಲುವು ಬಂದಿದೆ. ಎಲ್ಲರಿಗೂ ನನ್ನ ಕೋಟಿ ಕೋಟಿ ಧನ್ಯವಾದಗಳು.
ನಿಮ್ಮ ತಾತನವರ ಒಂದು ಆಶೀರ್ವಾದವನ್ನು ಕೃಷಿ ವಿಚಾರಗಳನ್ನು ತಾವು ಹೇಳಿದ್ರಿ.
ಹೌದು, ಇವಾಗ ನಮ್ಮ ತಾತ ಅವರು, ಅವ್ರ ವಯಸ್ಸು ಇವಾಗ 100 ಆಗಿದೆ. ಅವರು ಸತತವಾಗಿ ಜಿಲ್ಲೆಗೋಸ್ಕರ, ರಾಜ್ಯಕ್ಕೋಸ್ಕರ, ದೇಶಕ್ಕೋಸ್ಕರ ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ನಾನು ಮತ್ತು ನಮ್ಮ ಇಡೀ ಪರಿವಾರದವರು ನಾವು ಕೆಲಸ ಮಾಡ್ತಾ ಇದ್ವಿ, ಜನಸೇವೆಯಲ್ಲಿ ನಾವು ತೊಡಗಿದ್ವಿ. ಅದೇ ರೀತಿ ಯಾವ ರೀತಿ ಹಿಂದಿನ ಏನು ವರ್ಷಗಳಲ್ಲಿ ನಾವೇನು ಕೆಲಸ ಮಾಡ್ತಾ ಬಂದಿದ್ದೀವಿ ಕ್ಷೇತ್ರದ ಜನತೆಗೋಸ್ಕರ, ಅದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತೀವಿ. ಎಲ್ಲೆಲ್ಲ ಅನ್ಯಾಯ ಆಗ್ತಾಯಿದೆ ನ್ಯಾಯಕ್ಕೋಸ್ಕರ ನಾವು ನಿಂತ್ಕೊಳ್ತೀವಿ, ಬಡವ್ರಿಗೋಸ್ಕರ ನಿಂತ್ಕೊಳ್ತೀವಿ. ಯಾವತ್ತೂ ಯಾರ್ದು ಕೈ ಬಿಡೋದಿಲ್ಲ, ಎಲ್ಲರಿಗೂ ನಾವು ತಗೊಂಡು ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳ್ತೀನಿ.
ಖೂಬಾ ಅವರಿಗೆ ಕೈ ಬಿಟ್ಟು ಕ್ಷೇತ್ರ ಜನ ಬಿಜೆಪಿ ಗೆಲ್ಲಲಿಕ್ಕೆ ಮೂಲ ಕಾರಣ ಏನು ಸರ್?
ಮೂಲ ಕಾರಣ ಏನಂತಂದರೆ, ಅವ್ರು ಕೇಂದ್ರ ಸಚಿವರಾದ್ಮೇಲೆ ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತು, ಜಿಲ್ಲೆಯ ಜನತೆ ಭಾಳಷ್ಟು ನಿರೀಕ್ಷೆ ಇಟ್ಟಿದ್ದರು, ಅವರು ಸಾಕಷ್ಟು ದೊಡ್ಡ ದೊಡ್ಡ ಯೋಜನೆಗಳು ತಂದು ಕೆಲಸ ಮಾಡ್ತಾರಂತ. ಆದರೆ ಈಗಲೂ ಕೂಡ ಜಿಲ್ಲೆಯಲ್ಲಿ ಸಾಕಷ್ಟು ನಿರುದ್ಯೋಗಿ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ರೈತರಿಗೆ ಸಮಸ್ಯೆ ಇದೆ, ರೈತರಿಗೆ ಬರಬೇಕಾದ ಪರಿಹಾರ ಕರೆಕ್ಟಾಗಿ ಸಮಯಕ್ಕೆ ಬರ್ತಾ ಇಲ್ಲ, ಗೊಬ್ಬರ ಸಿಗ್ತಾ ಇಲ್ಲ. ಇಂಥ ಸಾಕಷ್ಟು ಸಮಸ್ಯೆಗಳಿಂದ ಜನರಿಗೆ ಒಂದು ಬದಲಾವಣೆ ಬೇಕಾಗಿತ್ತು. ಅದಕ್ಕೆ ಹೊಸೊಬ್ರಿಗೆ ಒಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವರು ನಿಮಗೆ ಆಶೀರ್ವಾದ.
ಸರ್, ಕೇಂದ್ರದಲ್ಲಿ ಈಗ ಯಾವ ಸರ್ಕಾರ ರಚನೆ ಮಾಡುತ್ತೆ ಅಂತ ಕಾಂಗ್ರೆಸ್ ಈಗ ಇಂಡಿಯಾದು 232, 247 ತನಕ ಬಂದಿದೆ.
ನಮ್ದು ಇಂಡಿಯಾ ಇವಾಗ BJP ಇವಾಗ ಸುಮಾರು ಒಂದು 240 ಸೀಟ್ ಬಂದಿದೆ. ಆದರೆ ಅವ್ರ ಅಲಯನ್ಸ್ ಪಾರ್ಟ್ನರ್ಸ್ ಕೂಡ ನಮ್ಮ ಇಂಡಿಯಾ ಗಠಬಂಧನ್ಗೆ ಬಂದು ನಾವೇ ಸರ್ಕಾರ ಮಾಡ್ತೀವಿ ಅಂತಂಬುದು ನಮಗೆ ನಂಬಿಕೆ.
ಸರ್, ಈಗಾಗಲೇ ಶರದ್ ಪವಾರ್ ಅವರು ನಿತೀಶ್ ಕುಮಾರ್ ಅವ್ರ ಜೊತೆ ಮಾತಾಡಿದ್ದಾರೆ ಸರ್. ಯಾವ ರೀತಿ ಪಾಸಿಟಿವ್ ಆದ ರೆಸ್ಪಾನ್ಸ್ ಬರುತ್ತೆ ಅಂತ ತಮ್ಮ ಅಭಿಪ್ರಾಯ?
ಪಾಸಿಟಿವ್ ರೆಸ್ಪಾನ್ಸ್ ಇದೆ ಎಲ್ಲ ಕಡೆ. ಅದಕ್ಕೆ ನಾವು ನಿರೀಕ್ಷೆ ಇಟ್ಟಿದ್ದೀವಿ. ಅವ್ರದಂತೂ ಇವಾಗ ಬರೀ 240 ಇದೆ. ಅವ್ರ ಅಲಯನ್ಸ್ ಪಾರ್ಟ್ನರ್ಸ್ ಕೂಡ ನಮ್ಮ ಜೊತೆ ಬಂದು ಇಂಡಿಯಾ ಗಠಬಂಧನದಲ್ಲಿ ನಾವೇ ಸರ್ಕಾರ ಮಾಡ್ತೀವಿ ಅಂತಂಬುದು ನಮಗೆ ವಿಶ್ವಾಸ ಇದೆ.
ಫೈನಲಿ ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ?
ಕ್ಷೇತ್ರ ಜನತೆಗೆ ಹೇಳೋದಿದೆ, ನಿಮಗೆಲ್ಲರಿಗೂ ಕೋಟಿ ಕೋಟಿ ಧನ್ಯವಾದಗಳು. ನೀವೇನು ನಮಗೆ ಆಯ್ಕೆ ಮಾಡಿದ್ದೀರಿ, ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗೆ ಆಶೀರ್ವಾದ ಮಾಡಿದ್ದೀರಿ. 100ಕ್ಕೆ 100 ನಿಮ್ಮ ಅಪೇಕ್ಷೆ ತಕ್ಕಂತೆ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ನಿಮ್ಮ ಕೈ ಯಾವತ್ತೂ ಬಿಡಲ್ಲ. ಯಾವತ್ತೂ ನೀವು ನಮಗೆ ಬಂದು ಭೇಟಿ ಮಾಡ್ಬೋದು, ಆಕ್ಸೆಸಿಬಲ್ ಇರ್ತೀವಿ. ನಮ್ಮ ಕೈಲಾದಷ್ಟು ನಾವು ಕೆಲಸ ಮಾಡ್ತೀವಿ. ಒಬ್ಬ ಜನಪ್ರತಿನಿಧಿ ಅವ್ರ ಏನು ಜವಾಬ್ದಾರಿ ಇದೆ ಪ್ರಾಮಾಣಿಕವಾಗಿ ನಾವು ನಿಭಾಯಿಸ್ತೀವಿ ಅಂತಂಬುದು ನಾನು ಹೇಳೋದಕ್ಕೆ ಬಯಸುತ್ತೇನೆ.
ಚುನಾವಣೆ ಫಲಿತಾಂಶ ಬಂದಿದೆ. ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಸಾಗರ್ ಖಂಡ್ರೆ ಅವರಿಗೆ ಬೀದರ್ ಲೋಕಸಭಾ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ದಾರೆ. ಸುಮಾರು 1,28,000 ಮತಗಳಿಗಿಂತಲೂ ಅಧಿಕ ಮತಗಳ ತೆಗೆದುಕೊಂಡು ಸಾಗರ್ ಖಂಡ್ರೆ ವಿಜಯಶಾಲಿಯಾಗಿದ್ದಾರೆ. ಅವರ ಒಂದು ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾನ್ಯ ರಹೀಂ ಖಾನ್ ಅವರು, ಮಾನ್ಯ ರಾಜಶೇಖರ್ ಪಾಟೀಲ್ ಅವರು, ಮಾನ್ಯ BR Patil ಅವರು, ವಿಜಯ್ ಸಿಂಗ್ರವರು, ನಮ್ಮ ಸಿದ್ದೆ ಅವರು, ಇನ್ನಿತರ ಬಸವರಾಜ್ ಜಾಬ್ಶೆಟ್ಟಿ ಅವರು, ಸುಭಾಷ್ ರಾಠೋಡ್ ಅವರು, ಅಶೋಕ್ ಖೇಣಿ ಅವರು, BR Patil ಅವರು, ನಮ್ಮ ಭೀಮರಾವ್ ಪಾಟೀಲ್ ವಿಧಾನ ಪರಿಷತ್ತಿನ ಸದಸ್ಯರು, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಜಿಲ್ಲಾ ಸುಭಾಷ್ ರಾಠೋಡ್ ಅವರು ಹೇಳಿದ್ದೀನಿ, ಚಿಕ್ಕೋಡ್ ಅವರು, ಸುಮಾರು ನಮ್ಮ ಜಿಲ್ಲಾ ಅಧ್ಯಕ್ಷರು ಸೇರಿಕೊಂಡು ಎಲ್ಲರೂ ಹಗಲಿರುಳು ಶ್ರಮ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರು ಅವರು ಉರಿ ಬಿಸಿಲಿನಲ್ಲಿ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿದ್ದಾರೆ, ನಮ್ಮ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸಿದ್ದಾರೆ. ಹೀಗಾಗಿ ಅವರಿಗೆ ನಾನು ನನ್ನ ಪರವಾಗಿ, ಪಕ್ಷದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಸಾಗರ್ ಖಂಡ್ರೆ ಒಬ್ಬ ಯುವಕನಿಗೆ ಒಂದು ಅವಕಾಶ ಕೊಟ್ಟು ಅವ್ರಿಗೆ ಇವತ್ತು ಯುವಕರಿಗೆ ಸ್ಫೂರ್ತಿ ತುಂಬುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ ಪಕ್ಷದ ವರಿಷ್ಠ ನಾಯಕರಾದಂಥ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಶ್ರೀ ಸಿದ್ದರಾಮಯ್ಯಜಿಯವರು, DK Shivakumar ಅವರು, ಸುರ್ಜೇವಾಲಾಜಿಯವರು, ಎಲ್ಲ ಹಿರಿಯ ಮುಖಂಡರುಗಳು ಇವತ್ತು ನಮ್ಮೆಲ್ಲರ ಜಿಲ್ಲಾ ಮಟ್ಟದ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಸಾಗರ್ ಖಂಡ್ರೆಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಬೀದರ್ ಲೋಕಸಭಾ ಕ್ಷೇತ್ರದ ಜನ ಇವತ್ತೊಂದು ಬದಲಾವಣೆ, ಒಂದು ಪರಿವರ್ತನೆ. ಏನು 10 ವರ್ಷದಿಂದ ಯಾವ ರೀತಿಯಲ್ಲಿ BJPಯ ಸಂಸದರು ಜನರಿಗೆ, ಜಿಲ್ಲೆಗೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ರು, ಇವತ್ತು ಅವರು ಏನೂ ಯಾವುದೇ ರೀತಿಯ ಸಾಧನೆ ಮಾಡದೆ ಬರೀ ಅವರ ತಪ್ಪು ನೀತಿಗಳಿಂದಾಗಿ, ಅವರ ದುರಾಡಳಿತದಿಂದಾಗಿ ಅವರಿಗೆ ನಾ ಅನ್ನುವಂಥ ಒಂದು ರೀತಿಯಲ್ಲಿ ದರ್ಪ ಬಂದಿತ್ತು, ಒಂದು ದುರ್ವರ್ತನೆ ಇತ್ತು, ದುರಂಕಾರ ಇತ್ತು. ಜನ ಅವರಿಗೆ ಈಗಾಗಲೇ ತಿರಸ್ಕಾರ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಹೀಗಾಗಿ ಸಾಗರ್ ಖಂಡ್ರೆ ಅವರ ಮೇಲೆ ಒಲವು ತೋರಿಸಿ ನಮ್ಮ ಪಕ್ಷದ 5 ಗ್ಯಾರಂಟಿಗಳು, ನಾನು ಉಸ್ತುವಾರಿ ಮಂತ್ರಿಯಾಗಿ ರಹೀಂ ಖಾನ್, ನಾವೆಲ್ಲ ಸೇರಿ ಏನು ಒಳ್ಳೆಯ ಆಡಳಿತ ಕೊಡ್ತಾ ಇದ್ದೇವೆ, ಜನರಿಗೆ ಇವತ್ತು ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಇವತ್ತು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಮತ ಕೊಟ್ಟಿದ್ದಾರೆ, ಗೆಲ್ಲಿಸಿದ್ದಾರೆ. ಹೀಗಾಗಿ ಇವತ್ತು ಬೀದರ್ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ, ಅದರಲ್ಲಿ ಕಲ್ಯಾಣ ಕರ್ನಾಟಕದ ಈ ಭಾಗದ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿ ಬಾರಿಸಿದೆ. ನಾವು ಹೆಚ್ಚಿನ ಹೆಚ್ಚಿನ ಅನುದಾನ ತಂದು ಕಲ್ಯಾಣ ಕರ್ನಾಟಕದ ಬೀದರ್ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡ್ತೀವಿ. ಜನರೇನು ನಮಗೆ ನಂಬಿಕೆ.
ಪ್ರಚಾರ ಸಮಿತಿ ಅಧ್ಯಕ್ಷರು. ಇಂದು ದೇಶದಲ್ಲಿ ಬಹಳ ಕಾತರದಿಂದ ಜನ TV ಎಲ್ಲೆಲ್ಲೋ ಫೇಸ್ಬುಕ್, ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದಾರೆ, ಏನು ರಿಸಲ್ಟ್ ಬರುತ್ತೆ ಅಂಥೇಳಿ. ಜನರಿಗೆ ತಕ್ಕ ಉತ್ತರ ಬರುತ್ತಿದೆ. ಮತ್ತು ಇಂಡಿಯಾ ಮೈತ್ರಿಕೂಟ ರಾಷ್ಟ್ರೀಯ ಮಟ್ಟದಲ್ಲಿ ಬಹುಮತದೊಂದಿಗೆ ಅಧಿಕಾರ ಸ್ವೀಕರಿಸುವಂಥ ಸಮಯ ಬಂದಿದೆ. ಅದೇ ರೀತಿ ಬೀದರ್ ಜಿಲ್ಲೆಯ ಅತಿ ಚಿಕ್ಕ ವಯಸ್ಸಿನ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು 1,50,000 ಮತಗಳ ಬಹುಮತದೊಂದಿಗೆ ಕೇಂದ್ರದ ಮಂತ್ರಿಯಾದ ಭಗವತ್ ಖೂಬಾ ಅವರಿಗೆ ಸೋಲಿಸ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಧರ್ಮ ಧರ್ಮ ಮಧ್ಯೆ ನಡೀತಿತ್ತು. ಜನರು ಧರ್ಮ ನಮ್ಮ ದೇಶದಲ್ಲಿ ನಡೆಯಲ್ದು, ಯಾರು ಒಳ್ಳೆಯ ಅಭ್ಯರ್ಥಿ ಇದ್ದಾರೆ ಅವ್ರಿಗೆ ಮತ ಕೊಡ್ತೀವಿ ಎಂಬುದನ್ನು ತೋರಿಸಿದ್ದಾರೆ. ಅದಕ್ಕೆ ಬೀದರ್ ಜಿಲ್ಲೆಯ ಈಶ್ವರ್ ಖಂಡ್ರೆ ಹಾಗೂ ರಹೀಂ ಖಾನ್ ಅವರು ಹಾಗೂ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಅಮೃತರಾಜ್ ಚಿಮಕೋಡೆ ಭಾಳ ಇದರಿಂದ ಭಾಳ ಕಾರ್ಯಕರ್ತರು ಭಾಳ ಶ್ರಮ ಪಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಹುಮತ ನೀಡಿರುವಂಥ ಬೀದರ್ ದಕ್ಷಿಣ ಕ್ಷೇತ್ರದ ಕ್ರೆಡಿಟ್ ಅದರ ಹೆಸರು ಅಶೋಕ್ ಖೇಣಿಯವರು ಹಾಗೂ ಪಕ್ಷದ ಕಾರ್ಯಕರ್ತರಿಗೆ ಸಲ್ತದ. ಈಗ ಸಾಗರ್ ಖಂಡ್ರೆಯವರು ಯುವಕರಾಗಿದ್ದು ಯುವಕರ ಪರವಾಗಿ ಕೆಲಸ ಮಾಡಲು ಉತ್ಸುಕರಾಗಿದ್ದಾರೆ. ಅದಕ್ಕೋಸ್ಕರ ದೆಹಲಿ ಮಟ್ಟ, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರ್ತಂಬ ಆಶಯಭಾವನೆಯೊಂದಿಗೆ ಈ ದೇಶದ ಜನರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ್ದರಿಂದ ನಾನು ಒಂದು ಬೀದರ್ ದಕ್ಷಿಣ ಕ್ಷೇತ್ರದ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಎಲ್ಲ ಮತದಾರರಿಗೂ ಹಾಗೂ ದೇಶದ ಜನತೆಗೆ ತುಂಬ ಹೃದಯದ ಅಭಿನಂದನೆ ಹೇಳುತ್ತೀನಿ. ಜೈ ಸಾಗರ್ ಖಂಡ್ರೆ, ಜೈ ಈಶ್ವರ್ ಖಂಡ್ರೆ, ಜೈ ಅಮೃತರಾಜ್ ಚಿಮಕೋಡೆ, ಅಶೋಕ್ ಖೇಣಿ ಅವರಿಗೆ ಜಯವಾಗಲಿ.
ಇಂದಿನ ದಿನ ಬೀದರ್ ಲೋಕಸಭಾ ಕ್ಷೇತ್ರ ಇವತ್ತಿನ ದಿನ ಸಾಗರ್ ಖಂಡ್ರೆ ಅವರಿಗೆ
ಜರ ನೀಚೆ ನೀಚೆ
ಎಲ್ಲ ಇಡೀ ನಮ್ಮ ಬೀದರ್ ಜಿಲ್ಲೆಯ ಜನತೆಗೆ ನಾನು ಕಾಂಗ್ರೆಸ್ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸುತ್ತಾ ಇದ್ದೇನೆ. ಯಾಕಂದರೆ ಇವತ್ತ BJPಯ ದುರಾಡಳಿತವನ್ನು ನೋಡಿ ಇವತ್ತ ಒಂದು ಯುವ ನಾಯಕರಾದ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಅವರಿಗೆ ಸುಮಾರು 1.5 ಲಕ್ಷ ಮತವನ್ನು ಹಾಕಿದ್ದಾರೆ. ಇವತ್ತು ಏನು ತೋರಿಸ್ತದೆ ಅಂದರೆ, ಇವತ್ತು BJPಯಿಂದ ಇವತ್ತು ನಮ್ಮ ಜಿಲ್ಲೆಯನ್ನು ಬೇಸತ್ತು ಹೋಗಿದ್ದಾರೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ಬಂಧುಗಳೇ, ಇವತ್ತ ಎಲ್ಲ ಗ್ಯಾರಂಟಿ ಯೋಜನೆ ಇರ್ಬೋದು ಹಾಗೂ ಈಶ್ವರ್ ಖಂಡ್ರೆ ಅವರ ಕಾರ್ಯ ಇರ್ಬೋದು. ಇವತ್ತು ಈಶ್ವರ್ ಖಂಡ್ರೆ ಅವರು ಜಿಲ್ಲೆಯಲ್ಲಿ ತನ್ನದೇ ಆದ ಒಂದು ಛಾಪವನ್ನು ಮೂಡಿಸಿದ್ದಾರೆ ಕೆಲಸದ ಮೂಲಕ. ಎಂಥ ಒಂದು ಅವರ ಸುಪುತ್ರರು, ಅವರ ಎಲ್ಲಕ್ಕೆ ಹೆಚ್ಚಿನ ಇವತ್ತು ಅವರು ಗೆದ್ದಲಿಕ್ಕೆ ಅವರ ತಂದೆಯಾದ ಪೂಜ್ಯ ಈಶ್ವರ್ ಖಂಡ್ರೆ ಅವರು ಶ್ರಮದಿಂದ ಹಾಗೂ ಅವರ ಕೆಲಸದಿಂದ ಇವತ್ತು ಎಲ್ಲ ಜನರು ಇವತ್ತು ಒಗ್ಗಟ್ಟಿನಿಂದ ಇವತ್ತು ಕೆಲಸವನ್ನು ಮಾಡಿ ಇವತ್ತು ಭಾರಿ ಬಹುಮತದಿಂದ ಗೆಲ್ಲಿಸಿದರಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಹೆಸರು ವಿಲಾಸ್ ಪವಾರ್.